ನಮ್ ನಾದ್ನಿ ನೋಡಕ ಬೀಗ್ರು ಬರ್ತಾರ ಈಗ. ಲಗು ಲಗು ಎಲ್ಲ ಮನಿ ಎಲ್ಲಾ ಸ್ವಚ್ಛ ಮಾಡ್ತೀನಿ ನಾನು. ಇಲ್ಲಾಂದ್ರ ಈಗ ನಮ್ಮ ಅತ್ತಿ ಬಂದ್ರ ಮತ್ತ ಅದಕ್ಕೂ ಬೈತಾರ ಅವ್ರು. ಬೈಯದ ಬೈಯದ ಮಾಡ್ತಾರ ಅವ್ರಂತ್ರ ನನಗ.
ಏನ ಊಟಕ್ಕೆ ಏನ್ರ ಐತಿ ಇಲ್ಲಿಗೆ?
ಏ ಊಟಕ್ಕೆ ಏನು ಮಾಡಿಲ್ರಿ ನಾನ. ಮತ್ತ ನೀವ್ ಕೆಲ್ಸಕ್ ಹೋಗಿಲ್ರಿ ಇವತ್ತ?
ಇವತ್ ಕೆಲ್ಸಕ್ಕೆ ಹೋಗಾರೆ? ಇವತ್ತೇನ್ರ ನಾ ಕೆಲ್ಸಕ್ಕೆ ಹೋದ ಅಂತ ನೀನು ಅವ್ವ ನನಗೆ ಕಾಲ್ ಕಾಲ್ ಮೇಲೆಗೆ ಹೊಡಿತಾಳ ನನಗೆ.
ಅಲ್ರಿಪ್ಪ, ಇನ್ನು ಮೊನ್ನೆರ ಹೊಂಟಿರಿ ನೀವು ಕೆಲ್ಸಕ್ಕ, ಶಿವನೇದೇವ್ರ ಅಂತ ಕೆಲ್ಸ ಕೆಲ್ಸ ಸಿಕ್ಕತ್ರಿ. ನೀವು ಬಿಟ್ಕೊಂತ ಕುತ್ಕೊಂಡ್ ಅಂದ್ರ ಅವ್ರ ಕೆಲ್ಸದಾರ ಮತ್ತ ಬ್ಯಾಡ ಅಂದ್ರ ಏನ್ ಮಾಡ್ತೀರಿ?
ಬಿಟ್ಕೊಂತ ಅಲ್ಲ ಬಿಟ್ಕೊಂತ ಅಲ್ಲ ಇವತ್ತು ತಂಗ್ಯಾಗ ನೋಡಕ ಬರಾಕತ್ತಾರೆ, ನಾನ ಮನ್ಯಾಗ ಇರ್ಬೇಕ.
ನಾವೆಲ್ಲಾ ಇದ್ದು ಬಿಡ್ರಿ ಮನ್ಯಾಗ, ನೀವ್ ಹೋಗ್ಬೇಕಾಗೇತ್ ಕೆಲ್ಸಕ್ಕ.
ಅವ್ವ ಮೊದ್ಲ ಬೈತಿರ್ತಾಳ, ನಾ ಮತ್ತೆ ಎಂತ ಕೆಲಸ ಮಾಡ್ದೆ ಅಂದ್ರ ಇನ್ನೂ ಬೈತಾಳ ನನಗೆ.
ಮತ್ ನಾ ಅಂತ್ರ ಈಗ ಊಟಕ್ಕ ಏನ್ ಮಾಡಿಲ್ಲ ನೋಡ್ರಿಪ್ಪ. ನಾನ್ ಊಟಕ್ಕ ಅಡ್ಗಿ ಮಾಡಕ್ ಹೋದಾರ ನಾ ಅಡ್ಗಿ ಮನ್ಯಾಗ ಬೈದ್ ಹೊರಗ್ ಕಳ್ಸಿದ್ರಿ ಅವ್ರ.
ಈ ಊಟಕ್ಕೆ ಏನಿಲ್ಲ ಹಂಗಂದ್ರೆ?
ಇಲ್ರಿ ಮತ್ ನೀನೇನ್ ಅಡ್ಗಿ ಮಾಡ್ಕೊಂತ ಇಲ್ಲೇ ಕುಂದಿರ್ತೇನ, ಇವತ್ತು ಬೀಗ್ರ ಬರ್ತಾರ ಮನಿಗಿನ ಸ್ವಚ್ಛ ಮಾಡ್ತೆ ಅಂತ ಹೇಳಿ ಕಳ್ಸಿದ್ರ ನಾನ್ ಬಂದೆ ರೀ.
ಏ ನನಗೆ ಇದೇನ್ ತಂತಿ ಅಡ್ಡಿದೆ ಅವ್ವ ಅಂತ ನನಗಂತೂ ಒಂದು ಗೊತ್ತಾಗಲ್ದು ಬಿಡೆ. ಅವ್ವ ನಿನಗಂತೂ ಬರೀ ಬೈತಾಳ ಬೈತಾಳ ಬೈತಾಳೆ, ನಿನ್ ಜೋಡಿ ಮತ್ ನನಗೂ ಬೈತಾಳೆ.
ಮತ್ತೇನ್ ಮಾಡಕ್ರಿಪ್ಪ ಬೈಯರಿಗೆ? ಹೋಗ್ಲಿ ಬಿಡ್ರಿ, ನೀವೇನ್ ತಲಿ ಕೆಡ್ಸ್ಕೊಬ್ಯಾಡ್ರಿ. ಈಗ ಒಳಗ್ ಬಂದ್ ಏನ ಮಾಡ್ಕೊಡ್ತೀನಿ ತಗೋರಿ ನಾನ್ ಅತ್ತೆ ಕೇಳಿ.
ಅಲ್ಲ ಮಾಡ್ಕೊಡಂತಿ, ಮತ್ ಇವತ್ತೇನ್ರ ಸ್ವೀಟ್ ಮಾಡಲ್ಲ?
ಸ್ವೀಟ್ ರೀ?
ಹಾ ಮತ್ತ ಹೆಂಗಾದ್ರೂ ಬೀಗರು ಬರಾಕತ್ತಾರ ಬೀಗರು.
ಅತ್ ಅಲ್ರಿಪ್ಪ, ನೀವ್ ಹೇಳ್ದಂಗ ನಾ ಹೇಳ್ದಂಗ ಆಗಂಗಿಲ್ರಿ ಮನ್ಯಾಗ. ಅತ್ತಿಯರ್ ಏನ್ ಹೇಳ್ತಾರ ಅದ್ನ ಮಾಡ್ಬೇಕಲ್ರಿ ನಾನ್. ಮತ್ ಏನಾರ ಒಂದ್ ಹೆಚ್ಚು ಕಡಿಮೆ ಏನೋ ಮಾಡಿದ್ನಿ ಅಂದ್ರ ಅತ್ತಿ ನನಗ ಏನಿಲ್ರಿ, ಬೇಸನ್ ಕಸ್ಮಾರ್ ಗಂಡಿ ತಗೊಂಡ್ ಜಾಡಸ್ತಾಳ್ರಿ. ಅದ್ರಾಗೆಲ್ಲಾ ಈಗ ಅಲ್ಮಾರಾಗಿಟ್ಟ ಚಾವಿ ಹಾಕ್ಯಾರ ಅತ್ತಿಯರ್. ಅವ್ರ ಏನ್ ಕೊಡ್ತಾರ ಅದ್ನ ಅದ್ನ ಮಾಡ್ಬೇಕ್ರಿ ಅಡ್ಗಿನ.
ಹೌದ್ ಬಿಡ, ನೀ ಹೇಳೋದು ಬರೋಬ್ಬರಿ ಆಗತ್ತಿ. ನನಗ ಒಂದು ಗೊತ್ತಾಗಲ್ದಿಲ್ಲಿ, ಅವ್ವ ನಿನಗ ಹಿಂಗ ಯಾಕೆ ಮಾಡ್ತಾಳೆ? ನಿನಗ ರೊಟ್ಟಿ ಮಾಡಾಕ ನಿನಗ ರೊಟ್ಟಿ ಮಾಡಾಕ ಹಿಟ್ಟು ಕೊಡ್ತಾಳೆ, ಅಳತಿ ಮಾಡಿ ಕೊಡ್ತಾಳೆ.
ಏನೈತೇನ್ರಿಪ್ಪ? ಹೌದ್ರಿ, ಒಂದ್ ಕಲ್ಪನ್ಯಾಗ ಅದ್ ಎಷ್ಟ್ ಅವ್ರ ಎಷ್ಟ್ ಹೇಳ್ತಾರ ಅಷ್ಟ ರೊಟ್ಟಿ ಆಗ್ಬೇಕ್ರಿ. ಮತ್ತ ಒಂದ್ ಹೆಚ್ಚಿಗೆ ಆಗಂಗಿಲ್ಲ ಕಡಿಮೆ ಆಗಂಗಿಲ್ರಿ.
ನನಗ ಒಂದು ಮಾತಿಲ್ಲ ಅರ್ಥ ಆಗವಲ್ದೆ, ಮತ್ತೆ ನೀ ಮಾಡ್ಕೊಂತ ಮಾಡ್ಕೊಂತ ತಿನ್ನಾಕತ್ತೀಯನ?
ನಾ ಎಲ್ ತಿನ್ಲಿರಿಪ್ಪ, ನೀವು ನಿಮ್ಮ ಅವ್ವಂಗತೆನ ಹೇಳಾಕತ್ತೀರಲ್ರಿ. ಒಂದ್ ಕಲ್ಪನೆ ಹಿಟ್ನ್ಯಾಗ ಎಷ್ಟ ಕೊರ ರೊಟ್ಟಿ ಅಷ್ಟ್ ಮಾಡ್ತೀನ್ರಿ ನಾನ. ನನಗ ಒಂದ್ ರೊಟ್ಟಿ ಉಳಿಲಿಲ್ದಂಗ ಮಾಡ್ತಾರೆ, ನಾನ ನೀರ್ ಕುಡ್ದ್ ಮಕ್ಕೊಂತೀನಿ.
ಸಿಟ್ಟ ಆಗ್ಬಾರ್ತದ ಬಂಗಾರ.
ಏ ಅಣ್ಣ, ನಿನ್ ಬುದ್ಧಿಗಿದ್ದ ಐತ ಲೋಪ ನಿನಗ?
ಹೋಗ್ಲಿ ಬಿಡ. ಏ ತಂಗ್ಯಾ, ಯಾಕ ಏನಾತ?
ಏ ಅಣ್ಣ, ತಂಗ್ಯಾನ ನೋಡಾಕ್ ಬರಾಕತ್ತಾರ ಗಂಡಿನ ಕಡೆಯವ್ರವ್ರು. ನೀ ಇಲ್ಲಿ ಹೆಂಡತಿ ಕುಟ ಮಾತ್ ಹಚ್ಕೊಂಡ್ ನಿಂತ್ ಬಿಟ್ಟಿಯಲ್ ನೀನ್.
ಏ ತಂಗ್ಯಾ, ನೀನ್ ಸಿಟ್ಟಾಗಬೇಡ, ಈಕೇನ್ ದೊಡ್ಡ ತ್ರಿಪುರ ಸುಂದ್ರಿ ಅಲ್ಲ. ಏ ಲಗಲು ಕಸ ಹೊಡಿಯ, ನಡಿ ನಡಿ ಬಂದ ನಡಿ.
ಇದೇನೇವ ಇದು ಹೊರಗ ಸೇರ್ಬಿಟ್ಟತಲ್ಲ ಇವತ್ತು, ಒಳಗ ಬರವಲ್ತ, ಇದಕ್ಕೇನ್ ಬಂದತಿ ಇದಕ್ಕ?
ಬೇ ಯವ್ವ, ಕಸ ಹೊಡ್ಕೊಂಡ್ ನಿಂತ್ ಬಿಟ್ಟ ನೋಡ್ರಿ ಒಳಗ ಎಷ್ಟೊಂದು ಕೆಲಸದ ಬರವಲ್ ನೋಡ್ ಒಳಗ.
ನಾನ ಅದ್ನ ನೋಡಕತ್ತೀನಿ ಇವತ್ತೇನಾಗೈತೇನ್ ಇದಕ್ಕ, ಇದು ಹೊರಗ ಬಂದ್ ಸೇರ್ಬಿಟ್ಟತಲ್ಲ, ಇನ್ನ ಅಡ್ಗಿ ಮಾಡ್ಬೇಕ, ಎಲ್ಲಾ ಮಾಡ್ಬೇಕ, ಬೀಗ್ರು ಬರ್ತಾರ ಈಗ, ಇದಕ್ಕೇನ ತಟಕ ಚಿಂತೆ ಇಲ್ಲ ಇದಕ್ಕ? ಏ ಬಾ ಲಗು ಬಾ, ಇನ್ನ ಅಡ್ಗಿ ಮಾಡ್ಬೇಕ ನೋಡಿಲ್ಲ. ನೀನು ಬೀಗ್ರು ಬಂದ್ ಹೋಗೋ ಮಟನ ಅಡ್ಗಿ ಮನ್ಯಾಗ ಕುಂದ್ರ, ಮತ್ತ ಮಂದಿ ಬಂದಾಗ ನೀನು ಹೊರಗ್ ಬಂದ್ ನಿಂದ್ರಾಕ್ ಹೋಗ್ಬೇಡ. ನೀನ ಏನ್ ಹೇಳಕತ್ತೀನಿ ತಿಳಿತೈತಿಲ್ಲ? ಆತ್ ತಗೋರಿಪ್ಪ ಅತ್ತಿಯರ. ಇವ ನಮ್ಮ ಅತ್ತಿಯರ್ ಯಾಕ ನನ್ಗ ಹಿಂಗ್ ಮಾಡ್ತಾರೆ ನನಗಂತ್ರ ಒಂದು ಗೊತ್ತಾಂಗಿಲ್ವಾ. ಅಡ್ಗಿ ಮಾಡ್ಬೇಕಂತ ನಾ ಏನೋ ಹೊರಗ್ ಬರ್ಬಾರ್ದಂತ. ಅಲ್ಲ, ನಾ ಹೊರಗ್ ಬಂದಂದ್ರ ಇವ್ರಿಗೇನ್ ಆಕತಿ? ಇವ ಇವ್ರ ಹೆಚ್ಚು ಕಡಿಮೆ ಏನು ಕೇಳಂಗನು ಇಲ್ಲ ನಾನು. ಹುಯ್ ಅಂತ ಹೇಳಿ ಜಗಳಕ್ಕ ಬರ್ತಾರ ಏನಾರ ಹೇಳಿದ್ನಂದ್ರ.
ವೈನಿ ಅಂತ ಕೂಡ್ಬಿಟ್ಟ ಬೇವ ನಮಗ.
ಹೌದ್ವಾ, ಇದ್ರ ಸಂಬಂಧ ನನ್ಗ ಸಾಕ್ ಸಾಕ್ ಆಗ್ಬಿಟ್ಟತ್ ನೋಡು. ಎಲ್ ಹೊಕ್ಕತ್ ಅಲ್ಲೇ ಮೂರ್ ತಾಸ್ ಕುತ್ಕೊಂಡ್ಬಿಡ್ತೈತ್ವ.
ಅಲ್ವಾ, ಇದಕ್ಕ ನಿನ್ನೆ ಹೇಳಿದ್ ನೋಡ್ ನಾನ್, ನಾಳೆ ನಮ್ಮ ಮನೆಗೆ ಬೀಗ್ರು ಬರ್ತಾರವ ಹುಡ್ಗಿ ನೋಡಾಕ, ಇವತ್ತು ಮನೆ ಎಲ್ಲಾ ಸ್ವಚ್ಛ ಮಾಡಿಡ ಅಂತೇಳಿ. ಈಕಿ ನಾ ಹೇಳಿದ್ ದಿನ ಬಿಟ್ಟಾಳ, ಇವತ್ತು ಬೀಗ್ರು ಬರ್ತಾರ ಈಗ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ, ಈಗ ಸ್ವಚ್ಛ ಮಾಡ್ಕೊಂತ ನಿಂತಾಳ ಈಗ ಮನಿ.
ಅಲ್ಲಿ ಬೇ ಅಣ್ಣನ್ ಜೊತೆ ಮಾತಾಡ್ಕೊಂಡ್ ನಿಂತ್ ಬಿಟ್ಟ ಬೇ, ಕಸ ಹೊಡಿತೀನಿ ಅಂತ ನೆಪ ಮಾಡ್ಕೊಂಡು.
ಯಾವಾಗ ನಾನ್ ಕರಿಬೇಕಾಗಿತ್ತು ಬೇಸಂಗ್ ಹರಿತಿದ್ದೆ ಆಕಿಗೆ.
ಆಗಲ್ಲ ಬೇ. ಎಂತ ಜೋಡಾಗೈತ್ ಬೇ ನಮ್ಮ ಮನಿಗೆ.
ನಾನ ನಾ ಹೇಳಿದಂಗ್ ಮಾಡಂಗಿಲ್ಲ ನೋಡ, ಇತ್ತಿತ್ತಾಗ ಯಾಕ ಬಾಳ ಉರಿಯಾಕತ್ತೈತ ಯವ್ವ ಅದ.
ಬೇ ಅಣ್ಣ ಬಂದ್ ಉಟ್ಲೆ ಹೇಳ್ ಕಳಿಸ್ಬಿಡ ಆಕಿನ್ ಮನಿಗೆ.
ನಾ ಆಟ ಮಾಡ್ತೇನ್ ತಡಿವ, ಇದನ್ನೇನ್ ಇಟ್ಕೊಂಡಿವ ಯವ್ವ ಮನ್ಯಾಗ ತಿನ್ನಾಕತ್ತಿರ?
ಕಳವಿಲ್ ಎಲ್ಲಾ ತಿಂತಾಳ ಬೇ ಮನ್ಯಾಗ.
ಹೌದನ?
ಹ್ಮ್.
ನೀನ ಹಿಟ್ಟ ಅದನ್ನೆಲ್ಲ ನಾನ್ ನಿನಗೇನ್ ಹೇಳಿದ್ದೆ, ಅಳತಿ ಮಾಡ್ಕೊಡ್ವ ಆಕಿಗೆ ಅಂತಂದ್ ಹೇಳಿದ್ದೆ ನಾನ್ ನಿನಗ.
ತಿಂದ್ರ ಅಣ್ಣ ಬಂದ್ರ ತಿಂದಿಲ್ಲ ಅಂತ ಹೇಳ್ತಾಳ ಬೇಕಿ.
ಎಂತ ಹಡ್ಬಿಟ್ಟ ನೋಡ್ದೆ ಈಕಿ ಹಡ್ಬಿಟ್ಟಿ ಊರ್ ಹಡ್ಬಿಟ್ಟಿಗೆ.
ಅದ ಬೇ.
ಇವತ್ ಬರ್ಲ್ ತಡಿ ಅವ, ಅವಂಗ್ ಹೇಳಿದ್ರ ಸುದ್ದಾಕತ್ತಿದೆ ಎಲ್ಲ.
ಹೊಡಿಸ್ಬಿಡನ್ ಬೇವ ಆಕಿನ ಮನೇಲಿದ್ದ.
ಅಷ್ಟ ಮಾಡನ್ ತಡಿ. ತಿನ್ನಾಕತ್ತಿಲ್ಲ ಅಂದ್ರ ಒಂದೊಂದ್ ಕಲ್ಪದ ಅನ್ನ ಬೇಕ, ಒಂದ್ ಕಲ್ಪ ರೊಟ್ಟಿಯಾಗ ಈಕಿಗೆ ಒಂದ್ ಅರ್ಧ ಕಲ್ಪ ಹಿಟ್ಟಿಂದ ರೊಟ್ಟಿ ಬೇಕ ಈಕಿಗೆ.
ಎಂತ ಸೇರ್ಕೊಂಡೈತೇವ ನಮ್ಮ ಮನಿಗ್ ದೇವ್ ಸೇರ್ಕೊಂಡ್ ಸೇರ್ಕೊಂಡ್ ಬಿಟ್ಟೈತ್ ನೋಡ್ಬೆ.
ದೇವ್ನ ಬಿಡವ ಇದು ಖರೇನ. ಇವತ್ ಅವ ಬರ್ಲ್ ತಡಿ, ಬಂದಂದ್ರ ಹೇಳ ಕಳಿಸ್ತೀನಿ, ಓಡಿಸ್ಬಿಡಪ್ಪ ಈಕಿನ ಮನೇಲಿದ್ರ ಅವ್ರ ಊರಿಗೆ ಕಳಿಸ್ಬೋಗ್ ಹೋಗಿ ಅಂತಂದ್ ಹೇಳಿ.
ಮೊದ್ಲು ಹೊಡಿಸ್ ಬೇವ ಆಕಿನ.
ತಡಿ ಬರ್ಲ್ ತಡಿ, ಅವ ಬರ್ಲಿ, ಯಾವಾಗ ಬರ್ತಾನ.
ಏ ನನ್ನ ಹೆಂಡತಿಗೆ ಎಲ್ಲದಾಗೆ ಏನು ಮಾಡಂಗನ ಇಲ್ಲ ಈಕಿ. ಒಂದ್ ಇದು ಮಾಡಂಗಿಲ್ಲ ಈಗ ಅಡಿಗೆ ಎಲ್ಲದಾಗೆ. ಏ ಕಾಯಿಲೆ ಏ ಏ ಎಣ್ಣೆ ಮಾಡಿ ಮನೆಗೆ ಏ ಅವ ಈಗ ಎಲ್ಲ ನನ್ನ ಹೆಂಡತಿ ಅವನು ಒಂದ್ ಅಡಿಗೆ ಮಾಡಂಗಿಲ್ಲ, ಏನ್ ಮಾಡಂಗಿಲ್ಲ. ಹಾ
ಅವ್ವ ಅವ್ವ ನೋಡಿಲ್ಲ ಅಣ್ಣ ಜಗ್ಗಷ್ಟು ಕುಡಿದ್ ಬಂದಾನ ಈಗ. ವೈನಿ ಬಗ್ಗೆ ಚುಚ್ಚನ ಅಣ್ಣನ್ ಮುಂದ ಹೇಳಿ ಜಗ್ಗಷ್ಟು ಹೊಡೆದ್ ಕಳಿಸ್ಬಿಡನಕಿನ್ ಹೊರಗ.
ಹೊಡ್ಸೋದಷ್ಟ ಅಲ್ಲ, ಇವತ್ತಾಕಿನ ಮನಿ ಬಿಡಿಸಿ ಓಡ್ಸೇ ಬಿಡನ್ ತಡಿ. ಭಾಡೆ ಊರ್ ಭಾಡೆ
ಏ ಏನಾಯ್ತು ಅವ ನಿನಗೆ? ಯಾಕೆ ಹೋಗ್ಬಾಕತ್ತೀನಿ ಏನಂತ ಹೇಳ.
ಅವ್ವ ಈಗ ಬರೋಬ್ಬರಿ ಬೈ ಅವಂಗ.
ಅಲ್ಲಲ್ಲ ಭಾಡೆ ತಡಿ, ಈಗ ನಾನ ಅದ್ನ ಮಾಡಾಕತ್ತೀನಿ. ಲೋ ಭಾಡೆ, ನನಗೇನಾಗಿಲ್ಲ, ನಿನ್ ಹೆಂಡತಿಗೆ ಏನಾಗೈತಿ ಅದಕ್ಕೆ ಕೇಳ ಫಸ್ಟ್, ಅದ್ನ ಹೇಳಾಕತ್ತೀನ್ವಾ.
ವೈನಿ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬೆ.
ಅಲ್ಲಲ್ಲ, ನಿನ್ ಹೆಂಡತಿಗೆ ಏನಾಗೈತಿ? ನಾ ಏನ್ ಹೇಳಿದ್ರು ಮನ್ಯಾಗ ಇರುದ್ದನ ಮಾಡಾಕತ್ತಾಳ. ಆಕಿಗೆ ನಿನ್ನೆ ಹೇಳಿದ್ ನಾನ, ನಾಳೆ ಬೀಗ್ರು ಬರ್ತಾರ ಹುಡ್ಗಿ ನೋಡಕ, ಮನಿಯೆಲ್ಲ ಸ್ವಚ್ಛ ಮಾಡ ಅಂದ್ರ ಈ ಬೀಗ್ರು ಬರೋ ಟೈಮಿಗೆ ಸ್ವಚ್ಛ ಮಾಡ್ಕೊಂತ ನಿಂತಾಳ. ಇನ್ನು ಮನ್ಯಾಗ ಅಡಿಗಿಲ್ಲ ಏನಿಲ್ಲ, ಹಿಂಗ್ ಮಾಡಿದ್ರ ಹೆಂಗಲ್ಲ? ಆ ನಾವ್ ಏನ್ ಹೇಳಿದ್ರನ ಹುಡ್ರು ಮಾತ್ ಕೇಳಂಗಿಲ್ಲ, ನನ್ನ ಮಾತ್ ಕೇಳಂಗಿಲ್ಲ, ಬರೇ ಇರುದ್ ಹಚ್ಕೊಂಡ್ ನಿಂದಿರ್ತಾಳಪ್ಪ. ಆ ಮನ್ಯಾಗ ಹದ್ನಾರ್ ಸರ ಉಂಡ್ರುನು ನಾ ಉಂಡಲ್ ಉಂಡಲ್ ಅಂತೇಳಿ ಹೇಳ್ಕೊಂತ ನಿಂದಿರ್ತಾಳ. ನಿನ್ ಇದ್ರಿಗೆ ಎಷ್ಟ್ ಸಲ ಹೇಳಾಕಿ ನಾ ಉಂಡಲ್ಲ ಉಂಡಲ್ಲ ಅಂತೇಳಿ ಇದ ಏನ ಹೇಳದ? ಹಂಗ್ಯಾಕ್ ಮಾಡ್ತಾಳಲ್ಲ ನಿನ್ ಹೆಂಡತಿ? ನೀನು ಬುದ್ಧಿ ಗಿದ್ದಿ ಹೇಳಾಕ್ ಬರ್ತತಿಲ್ಲ ನಿನ್ ಹೆಂಡತಿಗೆ? ಆ ಬರೇ ಕುಡ್ದು ಬರ್ತಿ, ಬರೇ ನೀ ನೋಡಿದ್ರ ಕುಡ್ದು ಬರ್ತಿದ್ದೆ, ಆಕಿ ನೋಡಿದ್ರ ಮನ್ಯಾಗ ಹೇಳ್ದಂಗ್ ಕೇಳಂಗಿಲ್ಲ. ಏನ್ ಮಾಡ್ಬೇಕ ನಿಮ್ಮಂತಾರ್ನ ತಗಂದ್?
ಏ ನಿಮ್ಮ ಅವನ ನನಗೆ ಯಾಕೆ ಭಯ ಆಗತ್ತೀವಿ? ಈಗ ಏನ್ ಮಾಡ್ಬೇಕು ನಾನು ನಿಂತಿಗೆ ನಾನು? ಅರೆ ಎಲ್ಲಿದ್ದು ಹೇಳ್ಬೇಡ ನೀನು, ಏನ್ ಮಾಡ್ಬೇಕ ಅಷ್ಟೇ ಹೇಳ. ಎಣ್ಣೆ ಮಾಡಿ ಮನೆಗೆ ಮಾಡಿ.
ಏನ್ ಮಾಡ್ಬೇಕ?
ಯಪ್ಪ ನೀ ಏನು ಮಾಡಕ್ ಹೋಗ್ಬೇಡ, ಆಕಿನ ಮೊದ್ಲು ಹೋಗಿ ಊರ್ಗ್ ಅಟ್ಟಿ ಬಾ.
ಈಗ ನೋಡ್ಬೇ ನೀ ಬರಬ್ಬರಿ ಮಾತ್ ಹೇಳಿದ್, ಮೊದ್ಲು ಹೊರಗಟ್ರಕಿನ.
ಹೂನ ಹೂನಯ್ಯವ, ಇಂತಕಿನ್ ಕಟ್ಕೊಂಡ್ ನಾವೇನ್ ಮಾಡೋಣ ಮನ್ಯಾಗ? ಅಲ್ಲಲ್ಲ, ಇವತ್ತ ನಿನ್ನಿದ್ರ ಹೇಳ ನಾ ಉಂಡುಲ್ಲ ತಿಂದಿಲ್ಲ ಅಂತೇಳಿ ನಾಳೆ ಹೊರಗ್ ಹೋಗಿ ನಾನ್ ತೆಂಡ್ರಿದ್ರ ಹೇಳಿನಂದ್ರ ನಮ್ ಮಾನ ಮರ್ಯಾದೆಗ್ ಏನಾಗ್ಬೇಕ? ಆ ನಾವ್ ನಾನ್ ನೋಡಿದ್ರ ಮಗಳಂಗ ಅಕ್ಕಿ ನೋಡ್ಕೊಂಡ್ ಹೊಂಟೀನಿ, ಈಕಿ ನಾ ಉಂಡುಲ್ಲ ತಿಂದಿಲ್ಲ, ನಮ್ಮತ್ತಿ ಏನು ಕೊಟ್ಟಿಲ್ಲ, ನಮ್ಮತ್ತಿ ಬರೀ ಕೆಲ್ಸ ಮಾಡಕ್ ಹಸ್ತಾವ ಮನ್ಯಾಗ ಅಂದ್ರ ನಾ ಏನ್ ಮಾಡ್ಲಿಪ್ಪ?
ಹ್ಞೂ ಬೇವ, ಊರ್ ಮುಂದೆ ಎಲ್ಲ ಹೇಳ್ಕೊಂತ ಅಡ್ಡಾಡ್ತಾ ಐಕಿ.
ಹ್ಮ್ ಯಪ್ಪ, ನಮ್ ಮಗ ಇಂತಕಿ ಸಸಿ ಬ್ಯಾಡಪ್ಪ, ಮೊದ್ಲ್ ಹೋಗಿ ಅವ್ರ ಊರ್ಗ್ ಹೋಗಿ ಅಟ್ಟಿ ಬಾ ನೀನ.
ರೇ ಅವ, ನಾ ನಿಮ್ಮ ಅವನ ಏನ್ ಹೇಳಾಕತ್ತಿ ಬೇ? ಏನ್ ಹೇಳಾಕತ್ತಿ ನೀನ್? ನಾವ್ ಇನ್ನೂ ಮದ್ವೆ ಆಗಿ ಒಂದ್ ವರ್ಷ ಆಗಿಲ್ಲ, ಆಗ್ಲೇ ನೀನ್ ಹೆಂಡತಿಗ್ ಬಿಟ್ಟು ಬಾನಾಗತ್ತಿ. ಬೇ ನೀವ್ ನಿಮ್ಮ ಅವನೇ ಮಂದಿ ಏನಂತಾರ? ಮಂದಿ ಭಯಂಗಲ್ಲ
ಏ ಬಾಡೆ, ಊರ್ ಬಾಡೆ, ಮಂದಿ ಬೈಯಂಗ ನೀ ಯಾಕ್ ಕಳ್ಸಾಕ್ ಹೋಕಿ? ನಾನ ಹೇಳ್ದಂಗ್ ಮಾಡ್ ನೀನ.
ಬೇ. ನಿಮ್ಮ ನಿಮ್ಮ ಜಗಳ ಕೇಳಿ ಕೇಳಿ ನನಗ ತಲೆ ಚೆಟ್ ಅಂದ ನೈನ್ಟೀನ್ ನೈನ್ಟಿ ಹೊಡೆಯವ ನಾನು. ಬಾಟ್ಲಿಗೇನು ನಿಷೇಧ ಹೋಗ್ ನಂದು ಈಗ. ಹೇಳ್ದೆ ಹೇಳ, ಏನ್ ಮಾಡ್ಲಿ ಈಗ ನಾನು?
ಇಲ್ಲ, ಆಕಿನ ನಮ್ ಮನಿಲಿಂತ್ರ ಊರ್ಗ್ ಹೋಗಂಬಾ ಅಂತಂದ್ ಹೇಳಿ ಕರ್ಕೊಂಡ್ ಹೋಗ.
ಹೇಳ್ಬೇವ, ನೀ ಹೇಳು.
ಕರ್ಕೊಂಡ್ ಹೋಗಿ ಎರಡ್ ಟಿಕೆಟ್ ತಗಸ್ಕ್ಯಾ. ಆ ಟ್ರೈನ್ ಬಂತಂದ್ರ ಆಕಿನ ಟ್ರೈನ್ ಕುಂದರ್ಸ. ಕುಂದರ್ಸಿ ನಾ ಬರ್ತನ್ ತಡೆ ಅಂತಂದ್ ಹೇಳಿ ನೀನ್ ಟ್ರೈನ್ ಮುಂದ್ ಬಿಟ್ಮೇಲೆ ನೀನು ಮನಿಗ್ ಬಂದ್ಬಿಡು. ಆಮೇಲೆ ಮಂದಿ ಕೇಳಿದ್ರ ಹೇಳಕ್ ಬರ್ತೈತಿ, ಇಲ್ಲಪ್ಪ ಆಕಿ ರಾತ್ರ ರಾತ್ರಿ ಓಡುಗಳ ನಮ್ ಮನ್ಯಾಗ ಬಂಗಾರ ರೊಕ್ಕ ತಗೊಂಡ್ ನಮಗ್ ಗೊತ್ತಲ್ಲಪ್ಪ ಆಕಿ ಹೋಗಿದ್ದ ಅಂತ ಹೇಳಿ ನಾವೆಲ್ಲ ಮಂದಿಗೆ ಹೇಳಕ್ ಬರ್ತೈತಿ. ಆಟೋ ಮಾಡಿ ಬಾ, ಮೊದ್ಲ್ ಹೋಗಿ ಆಕಿನ ಊರ್ಗೆ ಆ ಕಳಿಸ್ಬಾರ್ಲ ಹೋಗಿ.
ಈಗ ಹೇಳಿದ್ ನೋಡ್ಬೇವ, ಬರಬ್ಬರಿ ಹೇಳಿದ್ ನೋಡು, ಮಂದಿ ಮಾತೇನ್ ಕೇಳೋದು.
ಹ್ಮ್ ಹ್ಮ್
ಏ ಅವ್ವ, ನಿಮ್ಮ ಅವ್ವ ನನ್ನ ಮಾತು ಕೇಳ್ದೆ, ಆಕಿ ಚಲೋ ಅದಾಳೆ, ಆಕೆಗೆ ಕಲ್ಸೋದ್ ಬ್ಯಾಡ್ದೆ, ಆಕೆಗೆ ಕಲ್ಸೋದ್ ಬ್ಯಾಡ ಅಂದ್ರೆ ಕೇಳ.
ಇಲ್ಲ, ಆಕಿನ ಕಳ್ಸಂಗಿಲ್ಲ ಅಂತ ಹೇಳಿದ್ರ ನೀನ ಅತ್ತಾಗ ಹೋಗ್ಬಿಡ, ಮನಿ ಕಡೆಗ್ ಒಟ್ಟ ಬರಾಕ್ ಹೋಗ್ಬೇಡ. ಇಲ್ಲ ನಿಮ್ಮ ಅಪ್ಪಗ ಹೇಳ್ತೀನಿ ನಾನ, ಇವ ಬಂದ ಏನ ರೊಕ್ಕ ಗಿಕ್ಕ ಕೇಳಿದ್ನಂದ್ರ ಒಂದ್ ರೂಪಾಯಿನ ಕೊಡಕ್ ಹೋಗ್ಬೇಡ, ಏನೋ ಕೊಡಕ್ ಹೋಗ್ಬೇಡ ಅಂತಂದ್ ಹೇಳ್ತೀನಿಲ್ಲ. ನಾ ಹೇಳ್ದಂಗ್ ಕೇಳ್ತಿಲ್ ನೀ ಮನ್ಯಾಗ?
ಏನ್ ಬೇ ರೊಕ್ಕ ಕೊಡಂಗಿಲ್ಲ? ಹಾ, ನಾ ಎಣ್ಣೆ ಹೊಡೆದ್ರೆ ಹಾಡ್ ಹಾಡ್ತೇನಿ. ಎಣ್ಣೆ ಹೊಡಿ ಮನೆಗೆ ನಡಿ. ನಾ ಹಾಡ್ ಹಾಡ್ಬೇಕಂದ್ರ ಎಣ್ಣೆ ಹೊಡಿಬೇಕ, ಎಣ್ಣೆ ಹೊಡಿಬೇಕಂದ್ರ ನಿಮ್ ಮೌನ ನೀನ್ ಅಪ್ಪ ನನಗ ರೊಕ್ಕ ಕೊಡ್ಬೇಕ. ಈಗ ಏನ್ ಮಾಡ್ಬೇಕ ನಾನು? ನನ್ನ ಹೆಂಡತಿಗೆ ಬಿಟ್ಟು ಬರ್ಬೇಕದಿಲ್ಲ. ನಾ ಎಲ್ಲದಾಳಕಿ?
ಇಲ್ಲ, ನಿನ್ ಹೆಂಡತಿ ಹೊರಗದಾಳ, ಆಕಿನ ಕರ್ಕ. ನಿಮ್ಮಪ್ಪಗ್ ಹೇಳ್ತೀನಿ ನಾನ, ನಿಮ್ಮಪ್ಪ ಏಳ್ನೂರ್ ರೂಪಾಯಿ ಕೊಡ್ತಾನ, ಈ ಏಳ್ನೂರ್ ರೂಪಾಯಿ ತಗೊಂಡ ಮೊದ್ಲ್ ಹೋಗ್ ಆಕಿನ ಅವ್ರ ಊರಿಗ್ ಬಿಟ್ಟು ಬಾ ನೀನ.
ಹೋಲ್ ಬೇ ಯವ್ವ, ಮೊದ್ಲು ದರಿದ್ರ ಹೋಲಿ ಅದು.
ಹ್ಞೂನವ್ವ ಯವ್ವ, ಮೊದ್ಲು ಹೋಗ್ಲಿ, ಹೋಗ್ ಲಗು ಲಗು ಹೋಗ, ರೆಡಿ ಆಗಿ ಹೋಗ್ರಿ.
ಹ್ಞೂ ಬೇವ, ಮಮ್ಮಿ ಹೇಳ್ದಂಗ ನಾ ಹೋಕೇನ ಅಪ್ಪನ ಕಡೆ ಈಗ. ಅಪ್ಪ.